ಅಚಾನಕ್ ಆಗಿ ಏನು ಆಯೋಜಿಸಿದಂತ ಅರ್ಥಪೂರ್ಣ ಈ ಕಾರ್ಯಕ್ರಮದ ದಿವ್ಯ ಪಾವನ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರ ಚರಣ ಕಮಲಗಳಲ್ಲಿ ಪರಮತ್ತು ಎಲ್ಲ ಅತಿಥಿ ಮಹೋದರಿಗೆ ನಮಸ್ಕರಿಸ್ತಾ, ಎಲ್ಲ ಶಿಕ್ಷಕ ಮಿತ್ರರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿ ಬಹುತೇಕ
ಯಾರನ್ನೇ ಕೈ ತೆಗಿಲಿ. ಕೈ ತೆಗಿ.
ನಾವೊಂದು ವಿಷಯ ನಮ್ಮ ಈ ಏನು ವಿಚಾರದಲ್ಲಿ ಬಂದಿದ್ದೇವೋ, ಇಲ್ಲಿ ಬಂದ ತಕ್ಷಣ ಆ ವಿಚಾರ ಅಲ್ಲೇ ಇದು ಹೋಗ್ತೀವಿ. ನಿಮ್ಮ ನೋಡೋದೇ ಒಂದು ಭಾಗ್ಯ ಅಂತಕ್ಕಂಥ, ಈ ಶಾಲೆ ನೋಡೋದೇ ಒಂದು ಭಾಗ್ಯ ಅಂತಕ್ಕಂಥದ್ದು ಅಂತ ನಿಮ್ಮೆಲ್ಲ ಇಂಗ್ಲಿಷ್ ಮಾಧ್ಯಮ ಮಕ್ಕಳು ಅಂತ ತಿಳ್ಕೊಂಡಿದ್ದೆ ನಾ, ಇಂಗ್ಲಿಷ್ ಸ್ಕೂಲ್ ಅಂತ ತಿಳ್ಕೊಂಡೆ. ಆದ್ರೆ ಈಗ ನಂತರ ಗೊತ್ತಾಯ್ತು, ಇದು ಅನುದಾನಕ್ಕೊಳಪಟ್ಟಂತ ಕನ್ನಡ. ಇವತ್ತು ನಾನು ನಿಜವಾಗಿ ಹೇಳ್ತೀನಿ, ಕನ್ನಡ ಮಾಧ್ಯಮದ ಕಾನ್ವೆಂಟ್ ಇರ್ತಕ್ಕಂಥ ಅತ್ಯುತ್ತಮವಾದಂತ ಒಳ್ಳೆಯ ಸ್ಕೂಲ್ ಅಂತ ಇದೆ ಅಂತಕ್ಕಂಥ ನಾನು ಎಲ್ಲಿ ಹೋಗ್ತೀವಿ, ಹಳ್ಳ್ಯಾಗ ಇಂಗ್ಲಿಷ್ ಮೀಡಿಯಂ ಅಂತಂದಾರ, ಎಲ್ಲಿ ಬೇಕಾದ್ರೆ ಇಲ್ಲ. ನಾನು ಅನ್ಕೊಟ್ಟಿದ್ದೆ, ನಾವು ಒಬ್ಬ ಕವಿಯಾಗಿ, ಸಾಹಿತಿಯಾಗಿ, ಒಬ್ಬ ಮುಖ್ಯೋಪಾಧ್ಯಾಯ ಶಿಕ್ಷಕನಾಗಿ ನನಗೆ ಎಷ್ಟು ನೋವಿತ್ತು, ಕನ್ನಡವೇ ಮೂಲಕತ್ತಲ್ಲ ಅಂತಕ್ಕಂಥದ್ದು. ಎಲ್ಲಿ ಕಾನ್ವೆಂಟೇ ಕಾಣಲಿಕ್ಕಿಲ್ಲ ಕನ್ನಡದ್ದು ಅಂತ. ಆದ್ರೆ ಯಾವ ಇಂಗ್ಲಿಷ್ ಸ್ಕೂಲ್, ಯಾವ ಇಂಗ್ಲಿಷ್ ಶಾಲೆಗಳಿಗೂ ಕೂಡ ನಾನು ಎಲ್ಲಿ ಮಾಡೆಲ್ ಆಗಿ ನೋಡ್ಬೇಕು, ಈ ಸಿಗ್ತಾವ ಅಂತಕ್ಕಂಥದ್ದು. ಸಿಂದಗಿ ಒಳಗೆ ಪದ್ಮರಾಜ ಒಂದು 3-4 ದಶಕ, 3 ದಶಕದ ಹಿಂದೆ ಕನ್ನಡ ಮಾಧ್ಯಮ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಬಹಳ ಅಗದಿ ವೈಭವದಿಂದ ಕಳೆದ ದಿನಗಳನ್ನ ನೋಡಿದೆ. ಅದು ಹೆಚ್ಚಾಗಿ ಇವತ್ತು ಕೂಡ ಯಾವ ಡಿವಿಷನ್ ಇದ್ದು ಒನ್ ಡಿವಿಷನ್ ಆಗ್ಯದ. ಅಲ್ಲಿ ಕೂಡ ಸಂಖ್ಯೆ ಇಳಿದದ. ಇಲ್ಲಿ ಬಂದ ತಕ್ಷಣ ನಿಮ್ಮೆಲ್ಲ ಸಂಖ್ಯೆ ನೋಡಿದಾಗ ನಾನು ಇಂಗ್ಲಿಷ್ ಮಾಧ್ಯಮ ಮಾಡಿದ್ದೆ.
ಕೈ ತೆಗಿಲಿ, ಹಂಗೆ ಇಡಬೇಡ.
ಆದ್ರೆ ಕನ್ನಡ ಮಾಧ್ಯಮಕ್ಕೆ ನೋಡಿ ಒಳಗೆ ಬಂದಾಗ ನಿಮ್ಮ ಸರ್ ಇವು ಎಲ್ಲ ತೋರ್ಸಕತ್ತ ನಾನು ಮೂಕ ವಿಸ್ಮಿತ ಆಗ್ಬಿಟ್ಟು ನಿಜವಾಗಿ. ನನಗೊಂದ್ಸಲ ನಾ ಎಲ್ಲಿದ್ದೀನಿ ಶಾಕ್ ಆಗ್ಯದ. ಯಾಕಂದ್ರೆ ಎಂತ ಅಭಿವೃದ್ಧಿ ಕೆಲಸ ಮಾಡ್ಯಾರ ಅಧ್ಯಕ್ಷರು. ಎಷ್ಟು ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತೀವಲ್ಲ ನಾವು. ಅಧ್ಯಕ್ಷರು ಹೇಗದಾರ, ಅವ್ರ ವಿಚಾರ ಎಂತ ದೊಡ್ಡ ಹೋದಾವ. ಅದಕ್ಕೆ ಈ ಶಾಲೆ ಹೆಂಗದಂದ್ರ ನಾನು ಅಂದ್ಕೊಂಡೆ, ಈ ಶಾಲೆ ಇಷ್ಟು ಚಂದದಲ್ಲ, ಮಕ್ಕಳು ಇಷ್ಟು ಸಂಖ್ಯೆ ನೋಡಿಬಿಟ್ರೆ ಗಾಬರಿ ಆಯ್ತು. ಸಂಖ್ಯೆ ಅಷ್ಟು ಸಂಖ್ಯೆ ಅದ, ಕಂಪೌಂಡ್ ಆಗ್ಬೇಕಾಗಿತ್ತು ಸತ್ ಶಾಲೆಗೆ ಅಂತಕ್ಕಂಥ ಅದೊಂದು. ಆದ್ರ ಆಗ್ತಂದು. ಆದ್ರ ಒಳಗೆ ಬಂದಾಗ ಹೇಗಂದ್ರೆ ಸರ್, ಹೊರಗೋಡಿ ಕಟ್ಟಬೇಕು, ಅದಕ್ಕಿಂತ ಮೊದಲ ನಿಮ್ಮ ವಿದ್ಯೆಯ ಒಂದು ಏನು ಬದುಕು ಕಟ್ಟಲಿಕ್ಕ ಇಂತಿತ್ತು ನಾಲ್ಕು. ನಿಜವಾಗಿ ಬಹಳ ಹೆಮ್ಮೆ ಅಂತ ಅನಿಸ್ತದ ಮಕ್ಕಳೇ. ಇಂಥ ಶಿಕ್ಷಕರು ಎಂತದಿ, ಎಷ್ಟು ಕ್ರಿಯಾಶೀಲ ಶಿಕ್ಷಕರು, ಎಂತ ವಿಚಾರಗಳದಾವ, ಎಂತ ಅಧ್ಯಕ್ಷರದಾರ. ನನಗಂಕರ ಎದೆ ತುಂಬಿ ಬಂದದ ಮಾತು ಹೇಳಕ ಬಂದ್ರ ತಾವು ನಿಜವಾಗಿ ಕೂಡ ನಮ್ಮ ಸರ್ ಅಂತಿದ್ರು, ಇಲ್ರಿ ಸರ, ಒಂದು ಕಾರ್ಯಕ್ರಮ ನಾವು ಮಕ್ಕಳ ಸಾಹಿತ್ಯ ಸಂಗಮದ ಅಡಿ ಒಳಗ ಬಿಜಾಪುರ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಘದೊಳಗ 11 ಜಿಲ್ಲಾ ಸಮ್ಮೇಳನಗಳನ್ನು ಇಲ್ಲಿವರೆಗೆ ನಮ್ಮ ಹಿರಿಯರು ಆ ತೇರನ್ನು ಎಳ್ಕೊಂತ ಬಂದಿದ್ದೀವಿ.
ನಾವು ಕಳೆದ ಸಲ 2002 ವರ್ಷದಿಂದ ಜತ್ನ್ಯಾಗ ಗಡಿನಾಡ ಒಂದು ಪ್ರದೇಶದಂತ ಮಹಾರಾಷ್ಟ್ರದ ಜತ್ತಿನೊಳಗ ಮಕ್ಕಳ ಸಾಹಿತ್ಯ ಸಂಗಮವನ್ನ ಅದ್ದೂರಿಯಾಗಿ ಮಾಡಿದ್ದೀವಿ ನಾವು. ಅದಕ್ಕೆ ಇಲ್ಲಿ ಕಳೆದ ವರ್ಷ ನಮ್ಗೆ ಆಗ್ಲಿಲ್ಲ, ಈ ವರ್ಷ ಕೂಡ ಮಾಡ್ಬೇಕಂತ ತಿಳ್ಕೊಂಡ್ರೆ ನಮ್ಮ ಹಿರಿಯ ಚೇತನ ನಮ್ಮ ಮಾಮ ಪೂಜಾರಿ ಸರ್ 84 85ರ ಈ ಇಳಿ ವಯಸ್ಸಿನೊಳಗ ನಮ್ಮನ್ನ ನಾವೇನಾದ್ರೂ ಇಲ್ಲಿದ್ರೆ, ನಾವೇನಾದ್ರೂ ನಮ್ಮ ಸಂಗಮ ಐತಿ ಅಂದ್ರೆ, ನಾವು ಸಾಹಿತಿಗಳು ಅದೀವತ್ತಂದ್ರೆ ಅದು ಜೀವಂತಿಕೆ ಕೊಡ್ತಕ್ಕಂಥ ಹಿರಿಯ ಚೇತನ ನಮ್ಮ ಪೂಜಾರಿ ಸರ್.
ಕೈ ತೆಗಿಲೇ, ಕೈ ತೆಗಿದು, ಕೈ ತೆಗಿ.
ಅವರು ಅಲ್ಲೇ ಕೂತಾರೆ, ನಡ್ಯಾಕ್ ಬರೋದಿಲ್ಲ ಕರೆ, ನಡ್ಯಾಕ್ ಬರೋದು ಸರ್, ಎಲ್ಲಿ ಮಾಡುವ ಸಮ್ಮೇಳನ, ಎಲ್ಲಿ ಮಾಡುವ ಅಂತಕ್ಕಂಥದ್ದು ಅದ್ರ ನಾನೇ ಮಾಡ್ತೀನಿ ತೋರಿ ಅಂದ್ರೆ ಸುಮ್ ಕುಂದ್ರಿ ನೀವು ನನಗಿಂದ ಬರ್ಬೇಕು. ಅವ್ರಿಗೆ ಊರ್ಗೋಲ ನಾವು ಅಷ್ಟೇ, ನಾವೆಲ್ಲ ಸರ್ ನಾವು ಊರ್ಗೋಲ, ನೀವು ಎಲ್ಲಿ ಮಾಡ್ತೀರಿ ಅಂತಕ್ಕಂಥದ್ದಂದ್ರೆ ನಿಮ್ ಶಾಲೆಗೆ ಅವ್ರು ಬಂದಿದ್ರಂತ ನೀವು ಭಾಳ ಹೇಳಿದ್ರು ಅವರು. ಖರೆ ನಾವು ಅವ್ರು ಇರ್ಬೋದು ಅಂತ ಹಿಂಗ ತಿಳ್ಕೊಂಡಿದ್ದೆ. ಅದಕ್ಕ ಅವರೆಲ್ಲ ಬಂದು ಇಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ, ಮಕ್ಕಳ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯವೇ ನಶಿಸಿ ಹೋಗ್ಲಕ್ಕಂಥದ್ದು, ಹೊಸ ಹೊಸ ಹಳೆಯ ರೂಪದ ಆ ಸಾಹಿತ್ಯ ನಾವು ನೋಡ್ತೀವಿ ಅಂತ ಮಕ್ಕಳನ್ನು ನಾವು ಮತ್ತೆ ಪುಟಿದೆದ್ದು ಬರ್ತಕ್ಕಂಥ ಸನ್ನಿವೇಶ ನಮಗ್ ಕಾಣ್ತೀವಿ ಅಂತಕ್ಕಂಥದ್ದು ನನಗೆ ಅಳಕಿತ್ತು. ಅಂತ ಸನ್ನಿವೇಶದೊಳಗ ಎಂತ ಶಾಲೆ ಹುಡುಕಿ ಕೊಟ್ಟು ನಮ್ಮ ಸರ್ ಎಂತ ನನಗ ನೋಡುವ ಭಾಗ್ಯವನ್ನು ಕಲಿಸ್ಕೊಟ್ರಲ್ಲ ಅಂತಕ್ಕಂಥದ್ದು ಬಹಳ ಖುಷಿ ಆಯ್ತು. ಆ ಕಾರಣಕ್ಕಾಗಿ ಇಲ್ಲಿ ಅದು ಕನ್ನಡ ಮಾಧ್ಯಮ ಶಾಲೆ ಒಳಗ ಈ ಒಂದು ನಮ್ಮ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಒಂದು ವೈಭವಯುತವಾದಂತಹ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂತ ಮಹದಾಶಯದೊಂದಿಗೆ ನಾವು ಬಂದಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಏನು ಗುರುಮಾತೆಯರು, ನಾವು ಈ ಶಾಲೆಯ ಕ್ರಿಯಾಶೀಲ ಶಿಕ್ಷಕರಿದ್ದೀರಿ, ನಮ್ಮ ಈ ಸಂಗಮದ ಈ ತೇರಿಗೆ ನಿಮ್ಮೆಲ್ಲ ತುಂಬ ಹೃದಯದ ಏನು ಕಾರ್ಯದ ಹಸ್ತವನ್ನ ತಾವೆಲ್ಲ ಕೊಡ್ತಾ ಇಂಥ ಹಿರಿಯರ ನೇತೃತ್ವವನ್ನ, ಇಂಥ ಗುರುಗಳ ಪಾವನ ಸಾನ್ನಿಧ್ಯದೊಳಗ ಈ ನನ್ನ ಕಾರ್ಯಕ್ರಮ ಮಕ್ಕಳ ಸಾಹಿತ್ಯ ಸಂಗಮ ಅತ್ಯಂತ ಸರ್ ನಮ್ಮ ಅಧ್ಯಕ್ಷರು ಹೇಳಿದಾಗ ಅರ್ಧ ಯಶಸ್ವಿ ಆಯ್ತು ಅನ್ನೋ ಅಂತ ಅಂದ್ರಲ್ಲ, ಅದು ಯಶಸ್ವಿ ಆಯ್ತು ಅಂತ ಆಗ್ತದೆ ಅಂತಕ್ಕಂಥದ್ದು ಮಹಾ ನಾನು ಆಶಾಭಾವನೆ ಹೊಂತ ನಿಮ್ಮೆಲ್ಲ ನಾನಂಕರ ಇಷ್ಟು ನಿಮ್ಗೆ ಏನ್ ಹೇಳಿದ್ರು ಅತಿಶಯೋಕ್ತಿ ಆಗ್ತದೆ. ಅಂತ ಮಕ್ಕಳು, ಅಂತ ಶಿಕ್ಷಣ, ಇಂಥ ಒಂದು ಗ್ರಾಮೀಣ ಲೆಕ್ಕದಲ್ಲಿ ಇರ್ತಕ್ಕಂಥದ್ದಿದ್ರು ಕೂಡ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಯೂನಿಫಾರ್ಮ್, ಏನು ಬಂದ್ಗಳೇ ಚಪ್ಪಾಳೆ ತಟ್ಟಿ ಸ್ವಾಗತ, ನಮಸ್ಕಾರ ಸರ್, ನಮಸ್ಕಾರ ಸರ್, ಇದು ಕಕ್ಕುಲಾತಿ, ಇದು ಗೌರವ, ಇದು ಸಂಸ್ಕಾರ, ಇಂಥ ಸಂಸ್ಕಾರವನ್ನು ಕೊಟ್ಟಂತ. ಯಾಕಂದ್ರ ಇಲ್ಲೇ ಈ ಇಂಥ ನಡೆದಾಡುವ ದೇವರು ನಡೆದಂತ ಪಾವನ ಸಾನ್ನಿಧ್ಯದ ಧೂಳು ನಿಮಗ್ ಬಡದದ. ಅದಕ್ಕಾಗಿ ನೀವೆಲ್ಲ ಹಿಂಗದೀರಿ ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ನಾವೆಲ್ಲರ ಕಂಡ್ರ ಪೂರ್ಣ ಎಲ್ಲರ ಕಂಡ್ರೆ ಎಲ್ಲಿರ್ತದ ಒಂದು ಉಪನ್ಯಾಸ, ಅವ್ರ ಉಪನ್ಯಾಸ ನಾವು ಬಟ್ಟೆ ಬಿಡಲ್ಲ, ಎಲ್ಲಾಕಿರ್ಲಕ್ಕ ಅವ್ರ ಮಾತನ್ನ ಕೇಳ್ಬಿಟ್ರೆ ಎಂತ ಒಂದು ಸಂಸ್ಕಾರವಂತ. ಇವತ್ತ ನಮ್ ಇಲ್ಲೇ ಎಲ್ಲಾರು ಇದ್ರ ಪರಮ ಪೂಜ್ಯರ ಮಾತುಗಳು ಅತ್ಯಂತ ನಮ್ಮ ಬದುಕನ್ನ ಬೆಳಗಿಸಬರ್ತಕ್ಕಂಥ, ಅಂತರಾತ್ಮವನ್ನ ಬೆಳಕಿಗೆ ಅವ್ರೇನ್ ದೀವಿಗಿಡ್ತಕ್ಕಂಥ ಮಾತುಗಳು. ಅವ್ರು ಹೇಳಿದ್ರು ನನಗೆ ಅಧ್ಯಕ್ಷರು, ಇಲ್ರಿ ಆಗಾಗ ಪೂಜ್ಯರು ಬಂದಿಲ್ಲ ಮಕ್ಕಳಿಗೆ ವ್ಯಾಕರಣ ಪಾಠ ಅಥವಾ ಹಿತನುಡಿ ನೈತಿಕ ಶಿಕ್ಷಣವನ್ನು ಹೇಳ್ತಾರೆ ಅಂತ ಹೇಳಿದ್ರು. ಎಷ್ಟು ಖುಷಿ ಆಯ್ತು ಅಂದ್ರೆ, ಆ ನೈತಿಕ ಶಿಕ್ಷಣದ ಪ್ರಭೆ, ಅದರ ಬೆಳಕ ನಿಮ್ಗೆಲ್ಲ ಬಿದ್ದಿದೆ, ಈ ಶಾಲೆಗೆ ಬಿದ್ದಿದೆ. ಅದಕ್ಕಾಗಿ ಇದು ಬೆಳಕ ಚೆಲ್ಲಕತ್ತೈತಿ, ಸುಗಂಧ ಬೀರಕತ್ತೈತಿ. ಅಂತ ಸುಗಂಧ ಭರಿತ ಈ ವಿದ್ಯಾಸಂಸ್ಥೆ ಒಳಗ ನೀವು ಕೂಡ ಮುಂದಿನ ಭವಿಷ್ಯ ಒಳಗ ಅತ್ಯಂತ ಒಳ್ಳೆ ಈ ನಾಡು ಮೆಚ್ಚುವಂಗ, ಈ ಜಿಲ್ಲೆ ಮೆಚ್ಚುವಂಗ ಒಳ್ಳೆಯ ಸಂಸ್ಕಾರಯುತ ಮಕ್ಕಳಾಗ್ಲಿ ಅಂತಕ್ಕಂಥ ಆಶಾಭಾವನೆಯನ್ನ ನನ್ನ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮದ ಪರವಾಗಿ ವ್ಯಕ್ತಪಡಿಸ್ತಾ, ನಮ್ಮ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಏನ್ ಹುರುಪಿದ್ದೀರಿ, ಇದು ಮೆಚ್ಚುವಂಗ ನಾವೆಲ್ಲರೂ ಕೂಡ ಈ ಸಂಗಮದ ತೇರಿನೊಳಗೆ ನೀವೆಲ್ಲ ಅರಳಿ, ನಿಮಗಾಗಿ ನಮ್ಮ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಿಮಗಾಗಿ, ನಿಮ್ಮ ಸಮ್ಮೇಳನ ಅದು ನೋಡ್ಬೇಕು, ಹಿರಿಯ ಚೇತನ ನೋಡ್ಬೇಕು. ಈಗ ಅವರು ಎಳೆದು ತಂದಂತದ್ದು ಎಲ್ಲ ಗೊತ್ತದನ್ನ. ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸು ಸುಂದರ. ಚಂಗು ಬಿರಾದಾರ್ ಅವರು ಕನಸು ಕಟ್ಟಿ ಹೋದ್ರು, ಅದು ಮಕ್ಕಳ ಗೀತೆ. ಅಂತ ಮಕ್ಕಳ ಗೀತೆಯನ್ನ ಇಲ್ಲಿ ಅನಾವರಣ ಆಗ್ಬೇಕದ. ಅದಕ್ಕೆ ನಮ್ಮ ಶಕ್ತಿಗೆ ನೀವು ಭವ್ಯ, ನಮ್ಮ ಶಕ್ತಿಗೆ ಭವ್ಯ, ದಿವ್ಯ ಶಕ್ತಿಗೆ ದೇಶವಾಗಲಿ ನಂದನ, ಅಂದು ಪ್ರೇಮದಿ ಎತ್ತಿಕೊಳ್ಳಲಿ ಭೂಮಿ ತನ್ನಯ ಕಂದನ. ನಿಮ್ಮೆಲ್ಲರನ್ನ ಭೂಮಿ ಅಪ್ಪಿಕೊಳ್ಳಿ, ಈ ಸಂಸ್ಕಾರದ ನೆಲಭರಿತ ಈ ನಾಡಿನೊಳಗೆ ನೀವೆಲ್ಲರೂ ಬೆಳಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಾವು ಅಚಾನಕ ಬಂದು ಬಹಳ ಒಂದು ಹೃದಯಪೂರ್ವದ ಹೃದಯ ಮೆಚ್ಚುವಂತ ಒಂದು ಕಾರ್ಯಕ್ರಮವನ್ನ ನೀವು ಆಯೋಜಿಸಿದ್ರಿ. ನಮ್ಮ ಯಾಕೆ ನಮ್ಗೆ ಸನ್ಮಾನ ಇದು? ನಾವು ಸನ್ಮಾನ ಅಲ್ಲ, ನಿಮ್ಮಿಂದ ಕಲ್ಕೋತಕ್ಕಂಥದ್ದು ಒಂದು ಒಳ್ಳೆಯ ಪಾಠವನ್ನ. ನಾನೊಬ್ಬ ಮುಖ್ಯೋಪಾಧ್ಯಾಯ, ನನ್ನ ಶಾಲೆಯೊಳಗೂ ಇಂಗ್ಲಿಷ್ ಮಾಧ್ಯಮ, ಸರ್ಕಾರಿ ಶಾಲೆ ಮುಖ್ಯೋಪಾಧ್ಯಾಯ ನಾನು. ನನ್ನಲ್ಲಿ ಇಂಗ್ಲಿಷ್ ಮಾಧ್ಯಮ, ಕನ್ನಡ ಮಾಧ್ಯಮ ಯಾವ್ದದ ಆದ್ರೂ ಕೂಡ ನಾನು ಇಲ್ಲಿ ನೋಡಿದಾಗ ಎಷ್ಟು ಎಷ್ಟು ನನಗೆ ಅನಿಸ್ತು, ಇದನ್ನೆಲ್ಲ ಒಂದು ಯಾಕೆ ನಾನು ಒಯ್ಬಾರ್ದು, ಇದನ್ನೆಲ್ಲ ಹಿಡ್ಕೊಂಡು ಹೋಗ್ತಕ್ಕಂಥ ತಲೆಯಾಗ ನನಗೂ ಬಂತು. ಅದಕ್ಕೆ ಎಲ್ಲೆಲ್ಲಿರ್ತದ ಅಂಶಗಳನ್ನು ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡ್ತಕ್ಕಂಥ ಅನ್ನಂಗೆ ಅನಿಸಿ ಬಹಳ ಮನಸ್ಸು ತುಂಬಿ ಬಂತು. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಕೃತಜ್ಞತೆಗಳು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.